ನೀರನ್ನು ಪೂರೈಕೆ ಮಾಡದೇ ಇರುವಂಥ ಕೃಷಿ ಯಾವುದಾದ್ರೂ ಇದೆಯಾ? ಗೊಬ್ಬರವನ್ನು ಕೊಡದೇ ಇರುವಂಥ ಕೃಷಿ ಯಾವುದಾದ್ರೂ ಇದೆಯಾ? ಇದಕ್ಕೆ ಯಾವ ರೀತಿಯಾಗಿ ಫಲ ಬಂದಿದೆ ನೋಡಿ, ಅದೇ ರೀತಿಯಾಗಿ ಫಲ ಬರುತ್ತೆ ನೋಡಿ ವೀಕ್ಷಕರೇ, ಯಾವ ರೀತಿ ಫಲ ಹಿಡಿದಿದೆ ನೋಡಿ. ಕಾಶ್ಮೀರದಲ್ಲಿ ಬೆಳೆಯುವಂತಹ ಸೇಬು ಹಣ್ಣು ಆಪಲ್ ಅನ್ನು ನಾವು ನಮ್ಮ ಕರ್ನಾಟಕದಲ್ಲಿ ಬೆಳೀತಾ ಇದ್ದಾರೆ. ಈಗ ನಾವು ತೋರಿಸುವಂತ ಪದ್ಧತಿಯಲ್ಲಿ ನೀವು ಇದನ್ನು ಬೆಳ್ಕೊಂಡ್ರೆ, ಇದನ್ನು ನಾಟಿ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೋಡಿ. ಸೊ ಇದು ಬೀಜ ಹಾಕಿಂತ ಮುಂಚೆನೆ ಮುರಿಬೇಕು, ಕೀಳ್ಬೇಕು. ನಾವು ಯಾವ ರೀತಿಯಾಗಿ ಕೀಳ್ಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೇವೆ ನೋಡಿ ಇಲ್ಲಿ. ಇದ್ರ ಬಗ್ಗೆ ಮಾಹಿತಿಯನ್ನು ಹಾಕ್ತಾ ಇದ್ದೇವೆ ನೋಡಿ ಇಲ್ಲಿ, ಗೊಂಚಲು ಗೊಂಚಲಾಗಿ ಬಿಟ್ಟು. ಹಲೋ ವೀಕ್ಷಕರೇ, ನಾನು ಅಷ್ಟೇ, ನೀವು ನೋಡ್ತಾ ಇದ್ದೀರಾ Krishi Kalyana, ರೈತರ ಏಳಿಗೆ ನಮ್ಮ ಗುರಿ ವಾಹಿನಿ. ವೀಕ್ಷಕರೇ, ಬಂಡವಾಳ ಇಲ್ಲದೆ ಇರುವಂಥ ಕೃಷಿ ಯಾವ್ದಾದ್ರು ಇದೆಯಾ? ಅಥವಾ ಬಂಜರು ಭೂಮಿಯಲ್ಲಿ ಬೆಳೆಯುವಂಥ ಕೃಷಿ ಯಾವುದಾದ್ರೂ ಇದೆಯಾ? ಅಥವಾ ಕಳ್ಳರು ಕದಿಯದೇ ಇರುವಂಥ ಕೃಷಿ ಯಾವುದಾದ್ರೂ ಇದೆಯಾ? ನೀರನ್ನು ಪೂರೈಕೆ ಮಾಡದೇ ಇರುವಂಥ ಕೃಷಿ ಯಾವುದಾದ್ರೂ ಇದೆಯಾ? ಗೊಬ್ಬರವನ್ನು ಕೊಡದೇ ಇರುವಂಥ ಕೃಷಿ ಯಾವುದಾದ್ರೂ ಇದೆಯಾ? ಅಥವಾ ದನ ಕರುಗಳು ಯಾವುದೇ ರೋಗ ಬರದೇ ಇರುವಂಥ ಕೃಷಿ ಯಾವುದಾದ್ರೂ ಇದೆಯಾ? ಹೌದು, ಖಂಡಿತ ಇದೆ. ಅದು ನೋಡಿ, ಇಲ್ಲಿ ನಾವು ಬೆಳೆದಿರುವಂಥ ಈ ಬೆಳೆ, ಈ ಬೆಳೆಗೆ ಯಾವುದೇ ರೋಗ ಬರದೇ ಇರುವಂಥ ಬೆಳೆ, ನೀರಿನ ಪೂರೈಕೆ ಮಾಡದೇ ಇರುವಂಥ ಬೆಳೆ ಬೆಳೆ ಬಂಜರು ಭೂಮಿಯಲ್ಲಿ ಬೆಳೆಯುವಂತಹ ಬೆಳೆ ನೋಡಿ, ಕಳ್ಳರು ಕದಿಯದೇ ಇರುವಂತಹ ಬೆಳೆ, ಜಾಸ್ತಿ ಬಂಡವಾಳ ಇಲ್ಲದೆ ಮಾಡುವಂಥ ಬೆಳೆ ಇದು. ನೋಡಿದ್ರೆ ಗೊತ್ತಾಗ್ ಗೊತ್ತಾಗಿರಬಹುದು. ಯಾಕಂದರೆ ನಾವು ತುಂಬ ಸಂಚಿಕೆಗಳಿಂದ ಇದರ ಬಗ್ಗೆ ಮಾಹಿತಿಯನ್ನು ಹಾಕ್ತಾ ಇದ್ದೇವೆ ನೋಡಿ ಇಲ್ಲಿ. ಇದರ ಬಗ್ಗೆ ಮಾಹಿತಿಯನ್ನು ಹಾಕ್ತಾ ಇದ್ದೇವೆ ನೋಡಿ ಇಲ್ಲಿ, ಗೊಂಚಲು ಗೊಂಚಲಾಗಿ ಬಿಟ್ಟಿದೆ ನೋಡಿ. ಸೊ ಹಿಂದಿನ ಸಂಚಿಕೆಗಳಲ್ಲಿ ಇದ್ರ ಬಗ್ಗೆ ತುಂಬ ಮಾಹಿತಿಯನ್ನು ಕೊಟ್ಟಿದ್ದೇವೆ. ಇದರ ತೊಗಟೆಗೆ ಯಾವ ಬೇ ಯಾವ ಒಂದು ಬೇಡಿಕೆ ಇದೆ, ಇದರ ಎಲೆಗೆ ಯಾವ ರೀತಿ ಬೇಡಿಕೆ ಇದೆ, ಇದರ ಮೊಗ್ಗುಗಳಿಗೆ ಯಾವ ರೀತಿ ಬೇಡಿಕೆ ಇದೆ, ಆ ಮೊಗ್ಗುಗಳನ್ನು ಯಾವ ರೀತಿಯಾಗಿ ಶೇಖರಣೆ ಸಂಗ್ರಹಣೆ ಮಾಡಬೇಕು, ಅದರ ಎಲೆಗಳನ್ನು ಯಾವ ರೀತಿ ಶೇಖರಣೆ ಸಂಗ್ರಹಣೆ ಮಾಡಬೇಕು, ಹಾಗೆ ಅದರ ತೊಗಟೆಗಳನ್ನು ಯಾವ ರೀತಿಯಾಗಿ ಶೇಖರಣೆ ಸಂಗ್ರಹಣೆ ಮಾಡಬೇಕು, ಹೀಗೆ ಹಲವಾರು ಮಾಹಿತಿಗಳನ್ನು ನಾವು ಹಾಕಿದ್ದೇವೆ. ಆದರೂ ಕೂಡ ನಮ್ಮ ಕೆಲವೊಂದು ರೈತ ಬಾಂಧವರಿಗೆ ಮತ್ತು ಕೂಡ ತೊಂದರೆ ಇದೆ, ಮತ್ತು ಕೂಡ ಡೌಟ್ಸ್ಗಳಿದ್ದಾವೆ. ಆ ಡೌಟ್ಸ್ಗಳನ್ನ ಅವರು ನಮಗೆ ಕೇಳಿದ್ದಾರೆ. ಆ ಡೌಟ್ಸ್ಗಳು ಏನಪ್ಪಾ ಅಂತ ಹೇಳಿದ್ರೆ, ಸರ್ ಇದನ್ನು ಯಾವ ರೀತಿಯಾಗಿ ನಾವು ಮಾರ್ಕೆಟ್ ಮಾಡಬೇಕು ಅಂತ ಹೇಳಿ ಹೇಳಿದ್ದಾರೆ. ಮತ್ತೊಬ್ಬರು ನಮಗೆ ಕಾಮೆಂಟ್ ಮಾಡಿ ಹೇಳಿದ್ದಾರೆ, ಸರ್ ನಮ್ಮ ಇದರಲ್ಲಿ ಗಿಡ ಇದೆ ಇದು, ಆದರೆ ಇದಕ್ಕೆ ಕಾಯಿಗಳು ಬಿಡ್ತಾ ಇಲ್ಲ, ಮೊಗ್ಗುಗಳು ಬಿಡ್ತಾ ಇಲ್ಲ ಅಂತ ಕೇಳಿದ್ರು. ಅದಕ್ಕೆ ಏನು ಕಾರಣ ಇರ್ಬೋದು ಅಂತ ನಾವು ಹಿಂದಿನ ಸಂಚಿಕೆಯಲ್ಲಿ ಹಾಕಿದ್ದೇವೆ. ನಾವು ಬೀಜವನ್ನು ನೆಡುವಾಗ ಯಾವ ರೀತಿಯಾಗಿ ನೆಟ್ಟರೆ ನಮಗೆ ಒಳ್ಳೆ ಫಲ ಬರುತ್ತೆ ಅನ್ನೋದನ್ನು ಹೇಳಿದ್ದೇವೆ. ಸೊ ಇನ್ನು ಕೆಲವರು ನಮಗೇನು ಹೇಳಿದ್ದಾರೆ, ಸರ್ ನಮ್ಮ ಇದ್ರ ನಮ್ಮ ತೋಟದಲ್ಲಿ, ನಮ್ಮ ಮನೆಯಲ್ಲಿ ಇದರ ಗಿಡ ಇದೆ, ನಾವು ಇದರ ಎಲೆಗಳನ್ನು ಪಲಾವ್ಗೆ ಬಳಸ್ತೇವೆ ಅಂತ ಹೇಳಿದ್ದಾರೆ. ಆದರೆ ಇದರ ಮೊಗ್ಗುಗಳನ್ನು ಮೊಗ್ಗುಗಳು ಬಿಡ್ತಾವಂತೆ, ಅದನ್ನು ಯಾವ ರೀತಿಯಾಗಿ ಮಾರಾಟ ಮಾಡಬೇಕು ಅಂತ ಕೇಳಿದ್ದಾರೆ. ಯಾವ ಬೆಲೆ ಇದೆ ಹಾಗೇನೂ ಕೇಳಿದ್ದಾರೆ. ನೋಡಿ ವೀಕ್ಷಕರಿಗೆ, ತುಂಬ ಬೆಲೆ ಇದೆ. ಇದು ದಾಲ್ಚಿನ್ನಿ ಕೃಷಿ ಅಥವಾ ಇಂಗ್ಲೀಷಲ್ಲಿ ಸಿನಮನ್ ಕೃಷಿ ಅಂತ ಹೇಳ್ತಾರೆ, ಅಥವಾ ಚಕ್ಕೆ ಕೃಷಿ ಅಂತ ಹೇಳ್ತಾರೆ. ಇನ್ನು ಹಲವಾರು ರೀತಿಯಲ್ಲಿ ಇದನ್ನು ಕರೀತಾರೆ. ಇದು ಸಾಂಬಾರು ಪದಾರ್ಥದಲ್ಲಿ ಬರುವಂಥ ಬೆಳೆ ಆಗಿರೋದ್ರಿಂದ ಇದಕ್ಕೆ ಎಲ್ಲ ಕಡೆ ಭಾರತದಲ್ಲಿ ಮತ್ತು ವಿದೇಶಗಳಲ್ಲಿ ಭಾರಿ ಬೇಡಿಕೆ ಇದೆ. ಸೊ ಹಾಗಾಗಿ ಇದಕ್ಕೆ ತುಂಬ ಬೆಲೆ ಕೂಡ ಇದೆ. ಇದರ ಎಲೆಗೆ ಬೇರೆ ರೀತಿಯ ಬೆಲೆ ಇದೆ, ಇದರ ತೊಗಟಿಗೆ ಬೇರೆ ರೀತಿಯ ಬೆಲೆ ಇದೆ, ಹಾಗೆ ಇದರ ಮೊಗ್ಗುಗಳಿಗೆ ಬೇರೆ ರೀತಿಯ ಬೆಲೆ ಇದೆ. ಸೊ ಹಿಂದಿನ ಸಂಚಿಕೆಯಲ್ಲಿ ನಾವು ನಿಮಗೆ ತೋರಿಸಿದ್ವಿ ಈ ಮೊಗ್ಗುಗಳನ್ನು, ಈ ಬೀಜಗಳನ್ನು ಯಾವ ರೀತಿಯಾಗಿ ನಾಟಿ ಮಾಡಬೇಕು ಅಂತ ತೋರಿಸಿದ್ವಿ.
ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ಈ ನಾಟಿ ಮಾಡಿ ಬಂದಂತಹ ಗಿಡಗಳು, ಸಸಿಗಳು ಅದು ಯಾವ ರೀತಿಯಾಗಿ ನಾವು ಯಾವ ಪದ್ಧತಿಯಲ್ಲಿ ನಾವು ಯಾವ ಪದ್ಧತಿಗೆ ಅನುಗುಣವಾಗಿ ನಾವು ಅದನ್ನು ನೆಡಬೇಕು ಅನ್ನೋದನ್ನು ಇಂದಿನ ಸಂಚಿಕೆಯಲ್ಲಿ ತೋರಿಸ್ತೇವೆ. ನಾವು ತೋರಿಸುವಂಥ ಪದ್ಧತಿಯಲ್ಲಿ ನೀವು ಇದನ್ನು ಬೆಳ್ಕೊಂಡ್ರೆ, ಇದನ್ನು ನಾಟಿ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ನೋಡಿ ಇದಕ್ಕೆ ಯಾವ ರೀತಿಯಾಗಿ ಫಲ ಬಂದಿದೆ ನೋಡಿ, ಅದೇ ರೀತಿಯಾಗಿ ಫಲ ಬರುತ್ತೆ ನೋಡಿ ವೀಕ್ಷಕರೇ. ಯಾವ ರೀತಿ ಫಲ ಹಿಡಿದಿದೆ ನೋಡಿ, ಗಿಡ ಬಗ್ಗ್ ಹೋಗ್ಬಿಟ್ಟಿದೆ ನೋಡಿ. ಇದು ಈಗ ಇದು ಮಾರಾಟ ಮಾಡಲಿಕ್ಕೆ ಯೋಗ್ಯ ಅಲ್ಲ ಇದು. ಯಾಕಂತ ಹೇಳಿದ್ರೆ ಇದು ಮೊಗ್ಗು ಹೋಗಿ ಹೂವಾಗಿ ಇದು ಕಾಯಾಗ್ಬಿಟ್ಟಿದೆ, ಕಾಯಾಗಿ ಬೀಜ ಆಗಿದೆ ಇದರೊಳಗೆ. ಇದ್ರೊಳಗೆ ನಾವು ಎರಡು ಗಿಡದ್ದು ಒಂದೆರಡು ಗಿಡದ್ದು ಕಾಯಿ ಬಿಟ್ಕೊಂಡು ಇಟ್ಕೊಂಡಿದ್ವಿ, ಯಾಕಂದ್ರೆ ನಮ್ಮ ರೈತ ಬಾಂಧವರಿಗೆ ಪೂರೈಕೆ ಮಾಡಿ ಮಾಡೋ ಸಲುವಾಗಿ ನೋಡಿ. ಸೊ ಇದು ಬೀಜ ಹಾಕಿಂತ ಮುಂಚೆನೇ ಮುರಿಬೇಕು, ಕೀಳಬೇಕು. ನಾವು ಯಾವ ರೀತಿಯಾಗಿ ಕೀಳಬೇಕು ಅನ್ನೋದನ್ನು ತೋರಿಸಿದ್ದೇವೆ, ಎಷ್ಟು ಸೈಜ್ ಬಂದವಾಗ ಕೀಳಬೇಕು ಅನ್ನೋದನ್ನು ತೋರಿಸಿದ್ದೇವೆ. ಸೊ ಹಿಂದಿನ ಸಂಚಿಕೆಯಲ್ಲಿ ನಾವು ಇದರ ಬೀಜಗಳನ್ನು ಯಾವ ರೀತಿಯಾಗಿ ನಾಟಿ ಮಾಡಬೇಕು ಅನ್ನೋದನ್ನು ತೋರಿಸಿದ್ದೇವೆ. ಅದೇ ಒಂದು ಪದ್ಧತಿಯನ್ನು ಅನುಸರಿಸಿಕೊಂಡು ನೀವು ನಾಟಿಯನ್ನು ಮಾಡಬೇಕು. ಹೀಗೆ ಚೆಲ್ಲಿದ್ರು ಕೂಡ ಬೀಜ ಆಗುತ್ತೆ, ಆದರೆ ಹೀಗೆ ಚೆಲ್ಲಿ ಬೀಜವನ್ನು ನೆಟ್ ಬೀಜವನ್ನು ಚೆಲ್ಲಿ ಹುಟ್ಟಂತಹ ಗಿಡಕ್ಕೆ ಬರುವಂತಹ ಒಂದು ಫಸಲು ಫಲ, ಹಾಗೆ ನಾವು ತೋರಿಸಿರುವಂತಹ ಒಂದು ಪದ್ಧತಿಯಲ್ಲಿ ನೀವು ನಾಟಿ ಮಾಡಿ ಹುಟ್ಟಂತ ಹುಟ್ಟಂತಹ ಗಿಡಕ್ಕೆ ಬಿಡುವಂತಹ ಫಲ, ಆ ಎರಡರಲ್ಲಿ ತುಂಬ ಡಿಫ್ರೆನ್ಸ್ ಇರುತ್ತೆ ವೀಕ್ಷಕರೇ. ತುಂಬ ಜನ ಕೇಳ್ತಾರೆ, ಸರ್ ಫಸಲು ಬಿಡದು ಬಿಡುದಿಲ್ಲ ಅಂತ ಹೇಳ್ತಾರೆ. ಸೊ ಅದೇ ಒಂದು ಕಾರಣ, ಯಾವ ಪದ್ಧತಿಯಲ್ಲಿ ನೆಟ್ಟರೆ ಅದು ಒಂದು ಸ್ವಲ್ಪ ಅದ್ರ ಇಫೆಕ್ಟ್ ಬಿದ್ದೇ ಬೀಳುತ್ತೆ ಅದರಲ್ಲಿ. ಸೊ ಬನ್ನಿ ವೀಕ್ಷಕರೇ, ಇವಾಗ ಇದರ ಸಸ್ಯಗಳನ್ನ ನಾವು ಯಾವ ಪದ್ಧತಿಯಲ್ಲಿ ಯಾ ಹೇಗೆ ಕ್ರಮಬದ್ಧವಾಗಿ ನೆಡಬೇಕು ಅನ್ನೋದನ್ನ ಇವಾಗ ತೋರಿಸ್ತೇನೆ ನಾನು ನಿಮಗೆ. ಹಾಗೆ ಇನ್ನೊಂದು ಮಾತನ್ನ ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ ವೀಕ್ಷಕರೇ. ನಮ್ಮ ಹಿಂದಿನ ಸಂಚಿಕೆಗಳನ್ನು ನೋಡಿ ನಮಗೆ ಕರ್ನಾಟಕದ ನಮ್ಮ ಬಯಲುಸೀಮೆ ಪ್ರದೇಶವಾದ ರಾಯಚೂರು, ಕೊಪ್ಪಳ, ಗದಗ ಮತ್ತೆ ಹೀಗೆ ಬೇರೆ ಬೇರೆ ಇಲ್ಲಿಂದ ನಮಗೆ ಕಾಲ್ ಬರ್ತಾ ಇದೆ, ಬೇರೆ ಬೇರೆ ಜಿಲ್ಲೆಗಳಿಂದ ಕಾಲ್ ಬರ್ತಾ ಇದೆ. ಸರ್ ನಾವು ಇದನ್ನ ಮಾಡಬಹುದಾ, ಇದರ ಕೃಷಿಯನ್ನು ನಾವು ನೆಟ್ಕೊಳ್ಬಹುದಾ ಅಂತ ಕೇಳ್ತಾರೆ. ನೋಡಿ ವೀಕ್ಷಕರೇ, ಈಗ ಟೆಕ್ನಾಲಜಿ ಎಷ್ಟು ಮುಂದುವರೆದಿದೆ ಅಂತ ಹೇಳಿದ್ರೆ, ಕಾಶ್ಮೀರದಲ್ಲಿ ಬೆಳೆಯುವಂತಹ ಸೇಬು ಹಣ್ಣು ಆ್ಯಪಲ್ ಅನ್ನು ನಾವು ನಮ್ಮ ಕರ್ನಾಟಕದಲ್ಲಿ ಬೆಳೀತಾ ಇದ್ದಾರೆ ಈಗಿನ ರೈತರು. ನೋಡಿ, ಕಾಶ್ಮೀರದಲ್ಲಿ ತಂಪು ವಾತಾವರಣದಲ್ಲಿ ನಮ್ಮ ಕರ್ನಾಟಕದ ವಾತಾವರಣದಲ್ಲಿ ಎಷ್ಟು ಡಿಫ್ರೆನ್ಸ್ ಇದೆ. ಆದ್ರೂ ಕೂಡ ಟೆಕ್ನಾಲಜಿ ಅಷ್ಟು ಮುಂದುವರೆದಿದ್ದಕ್ಕೆ ಅಲ್ಲಿ ಬೆಳೆಯುವಂಥ ಬೆಳೆಯನ್ನ ಈಗಿನ ಕಾಲದಲ್ಲಿ ನಮ್ಮ ರೈತರು ಇಲ್ಲಿ ಕೂಡ ಬೆಳೀತಾ ಇದ್ದಾರೆ. ಸೊ ಹಾಗಾಗಿ ನಮ್ಮ ಕರ್ನಾಟಕದ ಮಣ್ಣಲ್ಲಿ ಏನು ಡಿಫ್ರೆನ್ಸ್ ಇರೋದಿಲ್ಲ. ನೀವು ಬಯಲು ಸೀಮೆಯಲ್ಲಿ ಯಾವುದೇ ಒಂದು ಪ್ರದೇಶದಲ್ಲಿ ಇದ್ರೂ ಕೂಡ ನೀವು ಇದನ್ನೇ ಬೆಳಿಬಹುದು. ಒಂದು ಇದಕ್ಕೆ ಹೆಚ್ಚಾಗಿ ಸ್ವಲ್ಪ ತಂಪು ವಾತಾವರಣ ಬೇಕು, ಒಂದು ಇಪ್ಪತ್ತೈದು, ಮೂವತ್ತೈದು, ಮೂವತ್ತಾರು, ಮೂವತ್ತೇಳು ಈ ರೀತಿಯ ವಾತಾವರಣ ಬೇಕು. ಅದಕ್ಕಿಂತ ಜಾಸ್ತಿ ಇದ್ದರೆ ನೀವು ಯಾವುದೇ ಗಿಡಗಳ ಮಧ್ಯದಲ್ಲಿ ನಿಮ್ಮ ತೆಂಗಿನ ಮರ ಇರ್ಬೋದು, ತೆಂಗಿನ ತೋಟ ಇರ್ಬೋದು, ಅಲ್ಲಿ ನಡ್ಕೊಳ್ಬೋದು, ಅಥವಾ ನಿಮ್ಮ ಬೇಲಿ ಸುತ್ತಲೂ ನಡ್ಕೊಳ್ಬೋದು. ಸ್ವಲ್ಪ ಟೆಂಪ್ರೇಚರ್ ಡಿಕ್ರೀಸ್ ಆಗುತ್ತೆ, ಅಲ್ಲಿ ನೆರಳು ಬಿದ್ದು ಡಿಕ್ರೀಸ್ ಆಗುತ್ತೆ. ಸೊ ಅಂಥ ಜಾಗದಲ್ಲಿ ಕೂಡ ನೀವು ಇದನ್ನೇ ಬೆಳ್ಕೊಂಡು ಇದರ ಕೃಷಿಯನ್ನು ಮಾಡಬಹುದು, ಯಾವುದೇ ಭಯ ಇಲ್ಲ. ಇನ್ನು ಬನ್ನಿ, ಇದರ ಒಂದು ಸಸ್ಯಗಳನ್ನು ಯಾವ ರೀತಿಯಾಗಿ ಯಾವ ಕ್ರಮದಲ್ಲಿ ಇದನ್ನು ನೆಡಬೇಕು ಅನ್ನೋದನ್ನು ಇವಾಗ ತೋರಿಸ್ತೇನೆ, ಬನ್ನಿ ವೀಕ್ಷಕರೇ.
ವೀಕ್ಷಕರೇ, ಈಗ ನಾನು ದಾಲ್ಚಿನ್ನಿ ಗಿಡವನ್ನು ನಾವು ಬೀಜ ಹಾಕಿ ಎಬ್ಸಿದ್ವಿ. ಇದನ್ನು ನಿಮಗೆ ನಾಟಿ ಯಾವ ಥರ ಮಾಡಬೇಕು ಅನ್ನ ನಿಮಗೆ ತಿಳಿಸ್ತೇನೆ. ನೋಡಿ, ಇಲ್ಲಿ ನಾವು ಯಾವುದೇ ಥರದ ನೀರು ಗೀರು ವ್ಯವಸ್ಥೆ ಎಂಥದೂ ಇಲ್ಲ ಅಂತ ಜಾಗದಲ್ಲಿ ನಾನು ನೆಡ್ತಾ ಇದ್ದೇನೆ. ಈಗ ಮಳೆಗಾಲ ನಮ್ಮದು. ಈಗ ನಾವು ಅರ್ಗೆ ಹಚ್ತಾ ಇದ್ದೇವೆ ನೋಡಿ, ಇದು ಬೇಲಿಗೆ ಬೇಲಿನೂ ಆಗುತ್ತೆ, ದುಡ್ಡಿಗೆ ದುಡ್ಡು ಬರುತ್ತೆ.
ನಾನಿದು ಯಾಕೆ ಕೆತ್ಕೊಳ್ತಾ ಇದ್ದೇನೆ, ಹುಲ್ಲಲ್ಲಿ ಯಾಕೆ ತಗೊಳ್ತಾ ಇದ್ದೇನೆ ಅಂತ ತಕೊಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಈಗ ಗಿಡ ಸಣ್ಣಕ್ಕಿದ್ದಾಗ ಅದು ಸ್ವಲ್ಪ ಹೆದರಬಾರ್ದು. ಸ್ವಲ್ಪ ಇಕ್ಕ ಹುಲ್ಗಿಲ್ಲ ಬೆಳ್ಕೊಬಿಟ್ರೆ ಗಿಡಗಳು ಎದ್ದು ಬರೋದಿಲ್ಲ, ಸ್ವಲ್ಪ ಅಲ್ಲೇ ಕೂಗ್ಬಿಡ್ತೇವೆ. ಹಾಗಾಗಿ ಸ್ವಲ್ಪ ಅದು ಖುಲ್ಲ ವಾತಾವರಣ, ಗಾಳಿ ಗಿಳಿ ಸ್ಪರ್ಶ ಚೆನ್ನಾಗಾದ್ರೆ ಗಿಡಗಳು ಚೆನ್ನಾಗಿ ಬೆಳಿತವೆ. ನೋಡಿ, ಇದಕ್ಕೆ ಎಂಥದಿಲ್ಲ, ಈ ಥರ ಮಣ್ಣು ತೆಗಿಯೋದು. ನೋಡಿ, ಇಲ್ಲಿ ಕಲ್ಲು ಗಿಲ್ಲು ಸಿಮೆಂಟ್ ಗಿಮೆಂಟ್ ಇದೆ, ಇಂಥ ಜಾಗ ಇಂಥ ಜಾಗ ಇದೆ, ಅಂಥ ಜಾಗದಲ್ಲಿ ಆಗುತ್ತೆ ಗಿಡ ಇದು. ಇಂಥ ಜಾಗದಲ್ಲೂ ನಾವು ಚೆನ್ನಾಗಿ ಹಚ್ಬೋದು. ನೋಡಿ, ಇದು ಆ್ಯಕ್ಚುಲಿ ಒಂದು ವರ್ಷದ ಗಿಡ ಆಗಿರಬೇಕು. ಇನ್ನು ಇದು ಮೂರು ಮೂರುವರೆ ತಿಂಗಳ ಗಿಡ ಇದು. ಇದರ ಕವರನ್ನು ತೆಗೆದುಬಿಟ್ಟು ನೋಡಿ, ಈ ಥರ ಸಣ್ಣ ಕವರಲ್ಲಿ ನೀವು ಬೀಜನ ಹಾಕ್ಕೊಳ್ಳಿ, ನಿಮಗೆ ನಾಟಿ ಮಾಡ್ಲಿಕ್ಕೆ ಚೆನ್ನಾಗುತ್ತೆ. ನೀವು ದೊಡ್ಡ ಕವರ್ ಮಾಡಿದಷ್ಟು ಗುದ್ದು ದೊಡ್ಡ ತೆಗಿಬೇಕಾಗುತ್ತೆ. ನಿಮಗೆ ಒಂದು ಮುಕ್ಕಾಲು ಮುಕ್ಕಾಲಡಿ ಕಂತಾದರೆ ಸಾಕು. ಇಷ್ಟು ಆಳದಲ್ಲಿರುವಂಥ ಒಂದು ಗುಂಡಿ. ನಿಮ್ದು ಗಿಡ ಸ್ವಲ್ಪ ದೊಡ್ಡದಿದ್ರೆ, ಕವರ್ ದೊಡ್ಡದಿದ್ರೆ ಒಂದು ಅಡಿ ಗುದ್ದು ಈ ಥರ ಗುದ್ದು ತೆಗೆದು ಇದಕ್ಕೆ ಯಾವುದೇ ಗೊಬ್ಬರ ಗಿಬ್ಬರ ಏನೂ ಬೇಡ. ಇದಕ್ಕೆ ನೀವು ಮಣ್ಣು ಸರಿಯಾಗಿ ಕೊಟ್ಟು ಗಾಳಿಗೆ ಅಲ್ಲಾಡದಿದ್ದಂಗೆ ನೋಡಿ ಸುತ್ತಲೂ ಈ ಥರ ನೋಡಿ, ಈ ಥರ ಸುತ್ತಲೂ ಸ್ವಲ್ಪ ಸ್ಟ್ರೆಂತ್ ಕೊಡಬೇಕು ಮಣ್ಣಿಗೆ, ಸ್ವಲ್ಪ ದೂಡಿ ಗಾಳಿಗೆ ಅಲ್ಲಾಡದಿದ್ದಂಗೆ. ಈಗ ಮಳೆಗಾಲ ಇರೋದಕ್ಕೆ ಇದಕ್ಕೆ ಬಹಳ ದೊಡ್ಡ ಗುದ್ ಕಂತು ಇಡಬೇಕಿಂತಿಲ್ಲ, ಮಣ್ಣು ಸ್ವಲ್ಪ ಮುಚ್ಚಿಟ್ರು ನಡೀತದೆ. ಕಸ ಕಸ ಇದ್ರೆ ಸ್ವಲ್ಪ ತಕ್ಕೊಳ್ಳಿ. ನೋಡಿ, ಈ ಥರ ನಾಟಿ ಮಾಡಿದ್ರೆ ಆಯ್ತು, ಇಷ್ಟೇ ಸಿಂಪಲ್. ಮತ್ತೆ ಅದಕ್ಕೊಂದು ಬೇರೆ ಆಳು ಬೇಕಂತೇನಿಲ್ಲ ನಾಟಿ ಮಾಡಲಿಕ್ಕೆ. ಈ ಥರ ನಾಟಿ ಮಾಡಿ ಬೇಸಿಗೆಯಲ್ಲಿ ಫಸ್ಟ್ ನಿಮ್ಗೆ ಏನು ಮಳೆಗಾಲ ಮುಗಿದ ಫಸ್ಟ್ ಬೇಸಿಗೆ ಬರುತ್ತೆ, ಆ ಟೈಮಲ್ಲಿಗೂ ಅದಕ್ಕೆ ಏನು ನೀರ ಅವಶ್ಯಕತೆ ಇಲ್ಲ.
ಆದರೆ ಈ ಒಂದು ಮಳೆಗಾಲ ಮುಗಿತಾ ಮುಗಿತಾ ಬಂದಂಗೆ ಒಂದ್ಸಲ ನಿಮ್ಗೆ ಚೆನ್ನಾಗಿ ಬೆಳೆದು ಬರಬೇಕಂತ ಹೇಳಿದರೆ, ನೀವು ಹಾಕ್ಲಿಂದ ನಡೀತದೆ, ಅದು ಚೆನ್ನಾಗಿ ಬೆಳೆದು ಬರ್ಬೇಕಂತ ಹೇಳಿದರೆ ಒಂದು ಇಲ್ಲೊಂದು ಅರ್ಧ ಫುಟಷ್ಟು ಬಿಟ್ಟು ಅರ್ಧ ಫುಟಷ್ಟು ಬಿಟ್ಟು ಇನ್ನೊಂದು ಸಣ್ಣ ಗುದ್ದು ತೆಗಿಬೇಕು. ಹೀಗೆ ಈ ಕಡೆಯಿಂದ ಒಂದು, ಈ ಕಡೆ ಎರಡು ಗುದ್ದನ್ನು ತೆಗೆದು ಒಂದು ಸ್ವಲ್ಪ ಸ್ವಲ್ಪ ಎಷ್ಟು ಪೊಟ್ಯಾಶ್ ಗೊಬ್ಬರವನ್ನು ಈ ಸೈಡಿಗೆ ಈ ಸೈಡಿಗೆ ಹಾಕಬೇಕು. ಮಳೆಗಾಲ ಮುಗಿಯೋ ಟೈಮಿಗೆ ಹ್ಞೂ ಪೊಟ್ಯಾಶ್ ಗೊಬ್ಬರನ ಇಷ್ಟಿಷ್ಟು ಒಂದು ಐದೈದು ಗ್ರಾಮಷ್ಟು ಈ ಕಡೆ ಈ ಕಡೆ ಸ್ವಲ್ಪ ಹಾಕಿಬಿಟ್ರೆ ಒಂದು ವರ್ಷ ಸಾಕು, ಮತ್ತೆ ಯಾವಾಗೂ ಬೇಡ. ಗಿಡ ತುಂಬ ಚೆನ್ನಾಗಿ ಬೆಳೆದು ಬಂದ್ಬಿಡುತ್ತೆ. ಒಂದು ಸಲ ಬೆಳೆದು ಬಂತಂದರೆ ಗಿಡ ನೆಕ್ಸ್ಟ್ ಸಲ ನೀವು ದುಡ್ಡು ಎಣ್ಸೋದೆ. ಇಷ್ಟೇ ಸಿಂಪಲ್. ಮತ್ತೇನು ಬೇರೆ ಏನೋ ಅದಕ್ಕೆ ಗೊಬ್ಬರ ಹಾಕಬೇಕು, ಸೈಡಿಗೆ ಸೊಪ್ಪು ಹಾಕಬೇಕು, ಏನು ಹಾಕುವಂಥ ಅವಶ್ಯಕತೆ ಇಲ್ಲ. ಇಷ್ಟು ನಾಟಿ ಮಾಡಿದ್ರೆ ಸಿಂಪಲ್ ಆಗಿ ನೀವು ಕೃಷಿನ ಮಾಡ್ಕೊಂಡು ಹೋಗ್ಬೋದು ವೀಕ್ಷಕರೇ.
ನೋಡಿದ್ರಲ್ಲ ವೀಕ್ಷಕರೇ, ಇದರ ಕೃಷಿ ಇದರ ಒಂದು ನಾಟಿಯನ್ನು ನಾವು ಯಾವ ರೀತಿಯಾಗಿ ಮಾಡ್ಬೇಕಂತ ಹೇಳಿ ನೀವು ಕೂಡ ಇದೇ ರೀತಿ ಇವರು ಹೇಳಿರುವಂಥ ಏನು ಏನು ಕ್ರಮ ಇದೆ ಅದನ್ನು ಅನುಸರಿಸಿಕೊಂಡು ನೀವು ನಾಟಿ ಮಾಡಿದರೆ ಇದರಲ್ಲಿ ನೀವು ಒಳ್ಳೆ ಒಂದು ಆದಾಯವನ್ನು ಗಳಿಸ್ಕೊಳ್ಬೋದು. ಹಾಗಾದರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಹೇಗನ್ನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನುವರೆಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿಯವರೆಗೆ ನಗ್ತಾ ಇರಿ, ಖುಷಿಯಾಗಿರಿ. ಬಾಯ್.